ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ತಾಲೂಕು ಕಚೇರಿಯಲ್ಲಿ ವೀರ ಗಣಾಚಾರಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ತಹಸೀಲ್ದಾರ್ ಸುಬ್ರಹ್ಮಣ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ doctor B R Ambedkar fellowship ಪ್ರಶಸ್ತಿ ವಿಜೇತ ವಕೀಲ ಸಿದ್ದನಕೊಪ್ಪಲು ಕುಮಾರ್, ಮಾಚಿದೇವರು ವಚನಕಾರ ಬಸವಣ್ಣನವರ ಅತ್ಯಂತ ಪ್ರಿಯ ವಚನ ಸಾಹಿತ್ಯ ಸಂರಕ್ಷಕರಾಗಿದ್ದು, ಅಂದಿನ ಕಾಲಘಟ್ಟದಲ್ಲಿ ಎಲ್ಲರ ಮನಸ್ಸನ್ನು ಶುದ್ಧಿಗೊಳಿಸುವ ಕೆಲಸ ಮಾಡಿದ್ದರು ಎಂದರು.
ಹನ್ನೆರಡನೇ ಶತಮಾನ ಅಂತ ಹೇಳಿದ್ರೆ ದೀನದಲಿತರ, ಶೋಷಿತರ, ಹಿಂದುಳಿದ ವರ್ಗದವರ, ವೃದ್ಧಾಪ್ಯ ಒಂದು ವಯಸ್ಸಾದಂಥವರ ಎಲ್ರಿಗೂ ಕೂಡ ಶೋಷಣೆಯ ಕಾಲ ಹನ್ನೆರಡನೇ ಶತಮಾನ. ಇಂತಹ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನಾದಿಯಾಗಿ ಬಸವಣ್ಣನವರಿಗೆ ಅತ್ಯಂತ ಪ್ರಿಯದಾರಿಯಾಗಿ ಇದ್ದಂಥವರು ವಚನ ಸಾಹಿತ್ಯ ಸಂರಕ್ಷಕ ಶ್ರೀ ವೀರ ಮಡಿವಾಳ ಮಾಚಿದೇವರು. ಅಂದ್ರೆ ಅವರ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ನಾವು ವೀರರೇ ಶೂರರೇ ಅನ್ನೋದನ್ನ ಪ್ರಶ್ನಿಸ್ಕೋಬೇಕಾದಂತಹ ಸಂದರ್ಭ ಈಗ ಬಂದಿದೆ. ಕಾರಣ ಇಷ್ಟೇ, ಅಂತಹ ಶತಮಾನದಲ್ಲೂ ಕೂಡ ಕಾಯಕ ನಿಷ್ಠೆಯಿಂದ ಇವತ್ತು ಮಡಿವಾಳ ಸಮುದಾಯ ಅಂದ್ರೆ ಎಲ್ಲೋ ಒಂದ್ ಕಡೆ ಬೇರೆಯವರ ಬಟ್ಟೆ ತೊಳಿತಕ್ಕಂಥದ್ದು ಅದಲ್ಲ. ಹನ್ನೆರಡನೇ ಶತಮಾನದಲ್ಲಿ ಮಡಿವಾಳ ಮಾಚಿದೇವರು ಅಂತ ಹೇಳಿದ್ರೆ ಕೇವಲ ಬಟ್ಟೆಗಳನ್ನ ಶುಚಿ ಮಾಡ್ತಾ ಇರ್ಲಿಲ್ಲ, ಶರಣರ ಬಟ್ಟೆಗಳನ್ನ ಮಾತ್ರ ಶುಚಿ ಮಾಡ್ತಾ ಇರ್ಲಿಲ್ಲ. ಯಾರ್ಯಾರ ಮನಸ್ಸಲ್ಲಿ ಕೆಟ್ಟ ಭಾವನೆಗಳಿದೆಯೋ ಅಂತಹ ಎಲ್ಲರನ್ನು ಕೂಡ ಶುದ್ಧಿ ಮಾಡ್ತಕ್ಕಂಥ ಶರಣ ನಮ್ಮ ವೀರಗಂಟೆ ಗಣಾಚಾರಿ ಮಡಿವಾಳ ಮಾಚಯ್ಯ, ಮಾಚಪ್ಪ, ಮಾಚಿ ತಂದೆ, ಹೀಗೆ ಹತ್ತಾರು ಹೆಸರುಗಳ ಮೂಲಕ ಅತ್ಯಂತ ಪ್ರಖ್ಯಾತಿ ಪಡೆದಿರ್ತಕ್ಕಂಥವ್ರು ಅಂತ ಹೇಳಿದ್ರೆ ನಮ್ಮ ಮಾಚಿದೇವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ನೆನ್ಕೊಳ್ಬೇಕಾಗ್ತದೆ. ಮಾಚಿದೇವರು ಅಂತ ವಿದ್ಯಾವಂತರಾಗಿದ್ರು ಕೂಡ ಬಸವಣ್ಣನವರು ಅವರನ್ನ ನನ್ನ ಮಾಚಿ ತಂದೆ ಅಂತ ಕರೀತಾ ಇದ್ರು ಅಂತ ಹೇಳಿದ್ರೆ ಎಂತಹ ಪರಿಸ್ಥಿತಿಯಲ್ಲಿ ಎಂತಹ ಗ್ರೇಡಲ್ಲಿ ಅವರಿದ್ರು ಮಾಚಿದೇವರು ಅಂತಕ್ಕಂಥದ್ದನ್ನ ನಾವು ಅತ್ಯಂತ ಪ್ರೀತಿಯಿಂದ ನಾವು ನೋಡ್ಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಹರ್ಷವರ್ಧನ್, ವಿಶ್ವನಾಥ್, ಗೋಪಾಲಣ್ಣ, ಬೋರಶೆಟ್ರು, ಕೃಷ್ಣಯ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.